ನಾನು ಜವಾಬ್ದಾರಿ ತಗೊಂಡ್ಮೇಲೆ ಇಲ್ಲಿರ್ತಕ್ಕಂಥ ಎ ಪಿ ಎಮ್ ಸಿ ಮಾರುಕಟ್ಟೆ ಹಿಂಭಾಗದಲ್ಲಿರ್ತಕ್ಕಂಥ ನಾಲ್ಕು ಎಕರೆ ಜಾಗವನ್ನು ನೋಡಿದ್ದೀನಿ. ಇವರು ಕೊಟ್ಟಿರ್ತಕ್ಕಂಥ ಜಾಗ ರಾತ್ರಿ ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ, ಹಗಲೊತ್ತು ಹೋಗಿ ನೋಡಿದ್ದೀವಿ, ಆಯ್ತಲ್ಲ. ಇವೆಲ್ಲ ನೋಡಿ ಹಲವಾರು ಜಾಗಗಳು ಹುಡುಕಿದ್ದೀವಿ.
ಬೇಕು ಸರ್ ಅಂತ ನಾವು ಕೇಳಿದಾಗ ನಮ್ಮ ಎಮ್ ಡಿನೂ ಇದ್ರು, K M F M D ಕೂಡ ಬಂದಿದ್ರು. ಅವರು ಇಪ್ಪತ್ತು ಎಕರೆ ಅಂದಾಗ ಇಪ್ಪತ್ತು ಎಕರೆ ಬೇಡ್ರಿ, ಒಂದು ಹದಿನೈದು ಎಕರೆ ಕೊಡ್ರಿ ಅಂತ ಬಲವಂತವಾಗಿ ಹಾರ್ಟಿಕಲ್ಚರ್ ಜಮೀನನ್ನ ನಮ್ಮ ಒಕ್ಕೂಟಕ್ಕೆ ಅಲ್ಲಿ ಮೆಗಾ ಡೈರಿ ಮಾಡಲಿಕ್ಕೆ ಕೊಟ್ಟರು. ಈಗ ನಾವಲ್ಲಿ ಇಪ್ಪತ್ತು ಎಕರೆ ತಗೊಂತೀವಿ ಅಂತ ಓಡ್ತಾ ಇದ್ದೀವಿ. ಪಕ್ಕದಲ್ಲಿ ಮೆಗಾ ಡೈರಿ ಇದೆ. ಡೈರಿಗೆ ಬಹುಶಃ ಒಳ್ಳೆ ವಾತಾವರಣ ಇರಬೇಕು. ಈಗ ಮೂರು ಮಾರ್ಕೆಟೇ ಮಾಡಿದಾಗ ಅಲ್ಲಿ ಹೂವಿನ ಮಾರ್ಕೆಟು ರೇಟ್ ಇಲ್ದಿದ್ದಾಗ ಎಲ್ಲ ಡಂಪ್ ಮಾಡ್ತಾರೆ. ಅಲ್ಲೆಲ್ಲ ಪಕ್ಕದಲ್ಲಿ ಏನಾದ್ರು ಡಂಪ್ ಮಾಡಿ ಏನಾದರೂ ಕಂಟಾಮಿನೇಷನ್ ಆದರೆ ಅಲ್ಲಿ ಹಾಲ್ಗಿಲ್ ಕೆಟ್ಟೋಗುವಂಥ ಪರಿಸ್ಥಿತಿ ಬರ್ಬೋದು. ಅದನ್ನು ಯೋಚನೆ ಮಾಡಬೇಕಾಗ್ತದೆ ಎಲ್ಲರೂ ಕೂಡ. ಹಾಗಾಗಿ ಇವತ್ತು ನಮ್ಮ ನೋಡಿ ಇದರಲ್ಲಿ ಕೂಡ ಬಂದಿದೆ, ಪಾಣಿಯಲ್ಲಿ ಕೂಡ ಈಗ ನಮೂದಾಗಿದೆ. ಒಂಬತ್ತು ಎಕರೆ ಜಾಗನ ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾರ್ಯದರ್ಶಿಯವರಿಗೆ ಮಂಜೂರಾಗಿರ್ತಕ್ಕಂಥದ್ದು ಮಾಡಿದೆ. ಅವರೇನು ಬೋಗಸ್ ಹೇಳಿದಾರಾ ಸುಧಾಕರ್ ಅವರು? ಆರ್ ಟಿ ಸಿ ಇದೆ ಇದಕ್ಕೆ. ಅಷ್ಟೊತ್ತಿಗೆ ಸರ್ಕಾರ ಹೋಗಿದ್ರಿಂದ ಇಲ್ಲೇನು ಮಾಡ್ಲಿಕ್ಕಾಗಿಲ್ಲ. ಇಲ್ಲ, ಅವರು ಶಾಸಕರಾಗಿ ಆಯ್ಕೆ ಆಗಿದ್ರು ಕೂಡ ಇದನ್ನ ಬಿಡ್ತಾ ಇಲ್ಲ, ಮಾಡ್ತಾ ಇಲ್ಲ. ಇದನ್ನ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನ ಅಷ್ಟು ಕೇವಲವಾಗಿ ತಗೊಂಡು ಅಲ್ಲಿ ಗುಡ್ಡು ಗುಡ್ಡ ಇದೆ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದು ಖಂಡಿತ ಈ ಆಧುನಿಕ ಯುಗದಲ್ಲಿ ಆಧುನಿಕ ಯುಗದಲ್ಲಿ ಯಾವ ಲೆಕ್ಕನೂ ಇಲ್ಲ. ರಸ್ತೆ ಮಾಡೋದು ಯಾವ ಲೆಕ್ಕನೂ ಇಲ್ಲ. ಆ ಗುಡ್ಡನ ಸಮತಟ್ಟು ಮಾಡಿ ಹೈಟೆಕ್ ಮಾರ್ಕೆಟ್ ಮಾಡ್ತಕ್ಕಂಥದ್ದು ಕೂಡ ಸೂಕ್ತವಾಗಿರ್ತಕ್ಕಂಥ ಜಾಗ, ನಗರಕ್ಕೆ ಹತ್ತಿರವಾಗಿದೆ. ಈಗ ಅಲ್ಲಿ ನಂದಿ ಕ್ರಾಸ್ಗೆ ಹೋಗ್ಬಿಟ್ರೆ ಇಲ್ಲಿಂದ ನಂದಿ ಕ್ರಾಸ್ ಎಷ್ಟು ದೂರ ಆಗ್ತದೆ? ಈ ಕಡೆ ಹೂ ಬೆಳೀತಕ್ಕಂಥ ಈ ಭಾಗದಲ್ಲೆಲ್ಲ ಇದ್ದಾರೆ ಜಾಸ್ತಿ ಜನ. ಈಗಲೇ ಟೂ ವೀಲರ್ಸ್ ಅಲ್ಲಿ ಅಲ್ಲೇ ಅದೇ ದೂರ ಅಂತಾರೆ. ಆ ಕಡೆ ಬೈಪಾಸ್ ಅಲ್ಲಿ ಬಂದು ಆ ಮಾರ್ಕೆಟ್ ಅಲ್ಲೇನಾದ್ರೂ ಮಾರ್ಕೆಟ್ ಮಾಡಿದ್ರೆ ತುಂಬಾ ಅನುಕೂಲಕರವಾಗಿರ್ತದೆ ಅಂತ ನಮ್ಮ ಒಂದು ಅಭಿಪ್ರಾಯ. ಇದ್ರ ಜೊತೆಗೆ ಏನು ಸುಧಾಕರ್ ಅವ್ರಿಗೆ ಹೆಸರು ಬರ್ತದೆ ಅಂತ ಹೇಳಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನು ಕೂಡ ಏನು ಬೈಫರ್ಕೇಶನ್ ಮಾಡಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಅಂತ ಇದು ಒಂದು ವರ್ಷಗಳ ಕಾಲ ಮೊನ್ನೆ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಹಾಲು ಒಕ್ಕೂಟವನ್ನು ಕೂಡ ಇವರು ಸರ್ಕಾರ ಬಂದ ತಕ್ಷಣ ಏನ್ ಹೇಳಿದ್ರು, ಇಲ್ಲ ನಾವು ತಕ್ಷಣ ಅದನ್ನ ಜನರಲ್ ಬಾಡಿ ತಗೊಂಡ್ಬಂದು ಮತ್ತೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನು ಮಾಡ್ತೀವಿ ಅಂದ್ರು. ತಕೊಂಡ್ ಬರೋ ಕೆಲಸನೇ ಇರ್ಲಿಲ್ಲ. ಇವಾಗ ಹಾವೇರಿಯಲ್ಲಿ ಯಾವುದೂ ಆಗ್ಲಿಲ್ಲ, ಹಾವೇರಿಯಲ್ಲಿ ಅವ್ರು ಮಾಡ್ಕೊಳ್ಳಿಲ್ವಾ? ಮನಸ್ಸಿರ್ಬೇಕು, ಏನೋ ಒಂದು ಮಾಡಿದ್ರೆ ನಾವು ಯಾರಿಗೋ ಹೆಸರು ಬರ್ತದೆ ಅಂತೇಳಿ ನಾವು ಅದನ್ನ ಪೂರ್ವಗ್ರಹ ಪೀಡಿತರಾಗಿ ಮಾತಾಡೋದು ಸರಿ ಇಲ್ಲ. ಹಾಗಾಗಿ ಈ ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ಈಗ ಈಗೇನು ಚುನಾವಣೆ ಬಂದಿದೆ, ಬೇಕಾದಷ್ಟು ಅಪಾದನೆಗಳು, ಏನೇನೋ ಅಪಾದನೆಗಳು, ಸುಳ್ಳು ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ಇದು ಖಂಡಿತ ಯಾರು ಕೂಡ ಜನರು ನಂಬೋದಿಲ್ಲ. ಇವತ್ತು ನಿನ್ನೆ ಕೂಡ ಹೂವಿನ ಮಾರುಕಟ್ಟೆಯಲ್ಲಿ ಗಲಾಟೆ ಆಗಿ ಮಾಡಿದ್ದಾರೆ ಇವ್ರ ಮೇಲೆ ಇವ್ರ ಮೇಲೆ.